ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ವಸಂತ ಶಿಬಿರದಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೆ ಅಪರಾಧ ಚಟುವಟಿಕೆ ತಡೆಗಟ್ಟುವ ಬಗ್ಗೆ ಅರಿವು. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಾರಪ್ಪಕುಂಟೆ ಬಳಿ ಇರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ನಡೆಯುತ್ತಿರುವ ಮಕ್ಕಳ ಬೇಸಿಗೆ ವಸಂತ ಶಿಬಿರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಶಿಬಿರದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಅಪರಾಧ ಚಟುವಟಿಕೆಗಳನ್ನು ತಡೆಗಟ್ಟುವ ಬಗ್ಗೆ ಅರಿವು ಮೂಡಿಸಿದರು. ಸಭೆಯಲ್ಲಿ ಭಾಗವಹಿಸಿದ್ದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್, ಚಿಂತಾಮಣಿ ನಗರ ಠಾಣೆಯ police inspector V G Kumar, Kencharahalli police ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟರಾಮಪ್ಪ ಮತ್ತು ತಂಡ ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟುವ ಬಗ್ಗೆ, ಲೈಸೆನ್ಸ್ ಮತ್ತು ಇನ್ಶೂರೆನ್ಸ್ ಇಲ್ಲದೆ ವಾಹನಗಳನ್ನು ಓಡಿಸುವುದರಿಂದ ಆಗುವ ಅನಾಹುತದ ಬಗ್ಗೆ ವಿವರಿಸಿದರು. ಕಳ್ಳತನ, ದರೋಡೆ, ಸರಗಳ್ಳತನ ಮತ್ತಿತರ ಅಪರಾಧ ಚಟುವಟಿಕೆಗಳನ್ನು ತಡೆಗಟ್ಟುವ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವುದಲ್ಲದೆ, ಇತರೆ ಅಪರಾಧ ಚಟುವಟಿಕೆಗಳನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ನಾಗರಿಕರ ಸಹಕಾರ ಅತ್ಯಗತ್ಯದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಿದರು. ಇನ್ನು ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಪ್ರಕರಣಗಳನ್ನು ತಡೆಗಟ್ಟುವ ಬಗ್ಗೆ, ಅಂತಹ ಪ್ರಕರಣಗಳಿಂದ ಆಗುತ್ತಿರುವ ಪರಿಣಾಮಗಳ ಬಗ್ಗೆ ವಸಂತ ಶಿಬಿರದಲ್ಲಿ ಭಾಗವಹಿಸಿದ್ದ ಎಲ್ಲ ಮಕ್ಕಳಿಗೆ ಪೊಲೀಸ್ ಅಧಿಕಾರಿಗಳು ಅರಿವು ಮೂಡಿಸಿದರು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಹಿರಿಯರಾದ ನಾರಪ್ಪ ನಾರಾಯಣಪ್ಪಣ್ಣ ಮಾತನಾಡಿ, ಮಕ್ಕಳಿಗೆ ಬೇಸಿಗೆ ಶಿಬಿರದಲ್ಲಿ ವಸಂತ ಶಿಬಿರ, ವಿಶೇಷ ಯೋಗಾಭ್ಯಾಸ, ಸಹಲ್ ಕಾರ್ಯಕ್ರಮ, ಮಾತೃಭೋಜನ, ಗಿರಿಚಾರಣದಂತಹ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದ ಬರುತ್ತಿರುವುದಾಗಿ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯೋಗ ಬಂಧುಗಳಾದ ರಾಜಶೇಖರ ಯಾಗಂಟಿ, ರಮೇಶ್ ಗೌಡ, ಶಿವಕುಮಾರ್, ರಾಮಲಕ್ಷ್ಮಮ್ಮ, ಪ್ರಸನ್ನ ಪಾರ್ವತಿ, ಶಂಕರನಾರಾಯಣ, ತಿಮ್ಸಂದ್ರ ಅಶ್ವಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೊಟ್ಟಿಲ್ಲ, ಅದೇ ಇದೀವಿ ನಾವು. ಯಾಕೆ ಯಾರು ಕೊಡಲ್ಲ ಪೊಲೀಸರಿಗೆ? ಹೋಗಿ ಮಾತಾಡಿಸ್ಬೇಕು, ಪೊಲೀಸರು ಮಾತಾಡಿಸ್ಬೇಕು, ಫ್ರೆಂಡ್ಲಿ ಉಪಯೋಗಿಸ್ಬೇಕು, ಸರಿನಾ? ಆಯ್ತು, ಸಾಹೇಬ್ರು ಮಾತಾಡ್ತಾರೆ.
ಪೊಲೀಸರಂದ್ರೆ ಭಯ ಅನ್ನೋದು ಹೇಳ್ತಿದ್ದಾರೆ. ಪೊಲೀಸರು ಸಮಾಜದಲ್ಲಿ ಏನು ಕೆಲಸ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿ ನೀವು ತಿಳ್ಕೋಬೇಕು. ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ಸ್ಗೆ ಹೇಳ್ತಿದ್ದೀನಿ, ಪ್ರತಿ ಸ್ಕೂಲಿಂದ ಮಕ್ಕಳಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಬರ್ಬೇಕು. ಪೊಲೀಸ್ ಸ್ಟೇಷನ್ ಹೇಗೆ ಕೆಲಸ ಮಾಡ್ತದೆ, ಪೊಲೀಸರು ಏನೆಲ್ಲ ಡ್ಯೂಟಿ ಮಾಡ್ತಾರೆ, ಒಂದು ದಿವಸ ಪೊಲೀಸರು ಇಲ್ಲ ಅಂದರೆ ಸಮಾಜ ಹೇಗಿರುತ್ತೆ ಅಂದರೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಇದಕ್ಕೆ ಮುಂಚೆ ನೀವು ಯಾರಾದರೂ ಪೊಲೀಸ್ರ ಹತ್ರ ಮಾತಾಡಿದಾರಾ? ನಿಮ್ಗೆ ಯಾರಾದರೂ ಪೊಲೀಸ್ ಫ್ರೆಂಡ್ಸ್ ಇದ್ದಾರಾ? ಪೊಲೀಸ್ ರಿಲೇಟಿವ್ಸ್ ಇದ್ದಾರಾ? ಇದ್ರೆ ಕೈ ಎತ್ತಿ. ಇದ್ದಾರಾ? ಪೊಲೀಸ್ರ ಹತ್ರ ಮಾತಾಡಿರೋರು ಇರ್ಬೋದು, ಪೊಲೀಸ್ ರಿಲೇಟಿವ್ಸ್ ಇದ್ದಾರಾ? ಪರವಾಗಿಲ್ಲ, ಗುಡ್. ಇದರಲ್ಲಿ ನಾನು ಎರಡು ಮೂರು ವಿಷಯ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಮೊದಲನೇ ಗುರು ನಮಗೆ ತಾಯಿ. ಹರಿ ಓಂ. ಗೆದ್ದಿದ್ದೀರಲ್ಲ, ಫೈವ್ ಓ ಕ್ಲಾಕ್ ಏನು ಹಸಿವಾಗ್ತಿದೆಯಾ? ಇಲ್ಲ ತಾನೆ. ಈಗ ತಂದೆ ತಾಯಿ ಅವರು ಏನು ಹೇಳ್ತಾರೆ, ನಮಗೋಸ್ಕರ ಅವರು ಎಷ್ಟು ಕಷ್ಟ ಬೀಳ್ತಾರೆ ಅನ್ನೋದು ಸದಾ ನಮಗೆ ನೆನಪಿರ್ಬೇಕು. ನೀವು ಸ್ಕೂಲ್ಗೆ ಕಳ್ಸಿದ ಮೇಲೆ ನೀವು ವಾಪಸ್ ಬರೋವರೆಗೂ ತಾಯಿ ಊಟ ಮಾಡಲ್ಲ. ವೆಹಿಕಲ್ ಸೌಂಡ್ ಆದ ತಕ್ಷಣ ಹೊರಗಡೆ ಬಂದು ಮಗು ಬಂತ ಇಲ್ಲ ಅಂತ ನೋಡ್ತಾರೆ. ಇರಬೇಕಾದ್ರೆ ಅವ್ರಿಗೆ ಎಂಥ ಡ್ರೆಸ್ ಬೇಕು, ಎಂಥ ಚಪ್ಪಲಿ ಬೇಕು, ಯಾವ ಸ್ಕೂಲಿಗೆ ಸೇರಿಸ್ಬೇಕು ಅನ್ನೋದು ನಿಮ್ಮ ಬಗ್ಗೆ ತುಂಬ ತುಂಬ ಕಾಳಜಿ ಮಾಡ್ತಾರೆ ತಂದೆ ತಾಯಿ. ನಮಗೆ ಶಾಲೆ ಕಲಿಸಿದ ಮೇಲೆ ನಮ್ಮ ಮುಖ್ಯವಾದ ಗುರಿ ನನಗೆ ಕ್ಲಾಸ್ ಫಸ್ಟ್ ಬರಬೇಕು, ಜ್ಞಾನಾರ್ಜನೆ. Knowledge is the power. ನಾವು ಗನ್ನಿಂದ ಸಾಧಿಸದೇ ಇರೋದು ಪೆನ್ನಿಂದ ಸಾಧಿಸ್ಬೋದು. ಬೇರೆ ಏನಾದರೂ ನಿಮ್ಮ ಹತ್ರ ಇದ್ದರೆ ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಬಟ್ ನಾಲೆಜ್ ನಿಮ್ಮ ಹತ್ರ ಇದ್ದರೆ ಅದು ಯಾರು ನಿಮ್ಮ ಹತ್ರ ಕಸಿದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಅಧ್ಯಾಪಕರು ಏನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಕಾನ್ಸಂಟ್ರೇಷನ್ ಇಟ್ಟು ನೀವು ಕೇಳ್ಕೋಬೇಕು.
ಯಾಕಂದರೆ ಫರ್ದರ್ ಏನು ಬೇಕಾದರೂ ನಿಮ್ಮ ಎಕ್ಸಾಮ್ಸ್ಗೆ ಹೋಗ್ಬೇಕಾದ್ರೆ ಅಡಿಪಾಯ ತುಂಬ ಇಂಪಾರ್ಟೆಂಟ್. ನೀವೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ತವೆ, ಆ ಬಿಲ್ಡಿಂಗ್ಗೆ ಫೌಂಡೇಶನ್ ಇಲ್ಲ ಅಂದರೆ ಕಟ್ಟಕ್ಕಾಗುತ್ತಾ? ಕಟ್ಟಿದ್ರೂ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಕ್ಲಾಸು ಸಹ ನನ್ನ ಜೀವನದ ಮೆಟ್ಟಿಲು ಅಂತ ನೀವು ತಿಳ್ಕೋಬೇಕು. ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಾಗಲಿ ಯಾವುದೇ ಆಗಲಿ, ಯಾವ ವಿಷಯನೂ ಸಹ ನೆಗ್ಲೆಕ್ಟ್ ಮಾಡಬಾರ್ದು. ಪೇರೆಂಟ್ಸ್ ನಿಮ್ಮ ಮೇಲೆ ಎಷ್ಟು ಭರವಸೆ ಇಟ್ಟಿರ್ತಾರೆ, ಅದನ್ನು ನಾವು ರಿಟರ್ನ್ ಗಿಫ್ಟ್ ಕೊಡಬೇಕು. ಏನೋ ಪೋಲಿಯಾಗಿ ತಿರುಗೋದಕ್ಕಿಂತ ನೀವು ಕ್ಲಾಸ್ ಫಸ್ಟ್ ಬಂದರೆ ಅವ್ರಿಗೆ ಅದೇ ಗಿಫ್ಟ್. ನೀವು ಮುಂದೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಸಿ ಇ ಟಿ, ನೀಟು ಇವೆಲ್ಲ ಪಾಸಾಗಿ ಒಂದು ಡಾಕ್ಟರ್ ಫ್ರೀ ಸೀಟ್ ತಗೊಂಡ್ರೆ ಅದಕ್ಕಿಂತ ಸಂತೋಷ ಪೇರೆಂಟ್ಸ್ಗಿರಲ್ಲ. ಅದಕ್ಕೆ ಪ್ರತಿಯೊಬ್ಬರು ಎಜುಕೇಷನ್ ಮೇಲೆ ಫೋಕಸ್ ಮಾಡಬೇಕು. ಮತ್ತು ಎಜುಕೇಷನ್ ಜೊತೆಗೆ ಕಲ್ಚರ್, ಸಂಸ್ಕೃತಿ ಇಲ್ಲದ ಎಜುಕೇಷನ್ ವೇಸ್ಟ್. ಮಾನವೀಯ ಗುಣಗಳನ್ನು ಅಳವಡಿಸ್ಕೋಬೇಕು. ಸಮಾಜದಲ್ಲಿ ಯಾವೊಬ್ಬರಿಗೂ ಸಹ ನೋವು ಕೊಡಬಾರ್ದು. ಕರೆಕ್ಟಾಗಿರ್ಬೇಕು ನಾವು. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ನಾವು ಕರೆಕ್ಟ್ ಇದ್ದರೆ ನಾವು ಬೇರೆಯವರಿಗೆ ಪ್ರಶ್ನೆ ಮಾಡೋಕ್ಕೆ ನಮಗೆ ಧೈರ್ಯ ಇರುತ್ತೆ. ಸಮಾಜ ಹೆಣ್ಣು ಗಂಡು ಎರಡೇ ಕ್ಯಾಸ್ಟ್ ಇರೋದು. ಇವೆಲ್ಲ ನಾವು ಸೆಲ್ಫ್ ಕ್ರಿಯೇಷನ್ ಎಲ್ಲ, ಹಿಂದೂಸ್, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್. ಅದಕ್ಕೆ ನೀವು ಪೇರೆಂಟ್ಸ್ ಜೊತೆ ಚೆನ್ನಾಗಿರಬೇಕು, ಮತ್ತು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿರಬೇಕು. ಇನ್ನು ಈಗ ಪ್ರೆಸೆಂಟ್ ಟ್ರೆಂಡಲ್ಲಿ ಸಾಕಷ್ಟು ನಮಗೆ ತಲೆನೋವಾಗಿರೋದು ಮೊಬೈಲ್, ಸೋಷಿಯಲ್ ಮೀಡಿಯಾ. ಎಷ್ಟು ಜನ ಮೊಬೈಲ್ ನೋಡಿಲ್ಲ ಕೈ ಎತ್ತಿ? ಬಿ ಕಾನ್ಸಂಟ್ರೇಷನ್. ಅದಕ್ಕೆ ಹೇಳೋದು, ನಾವು ಎಲ್ಲಿದ್ದೀವೋ ಅಲ್ಲೇ ಇರಬೇಕು. ಇಲ್ಲಿ ಕೂತ್ಕೊಂಡು ಅಮ್ಮ ಏನು ಟಿಫನ್ ಮಾಡಿದ್ದಾರೆ ಅಂತ ಯೋಚನೆ ಮಾಡಬಾರ್ದು. ಈ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರುತ್ತೆ. ಎಷ್ಟು ಜನ ನಿಮ್ಮ ಡಿ ಪಿ ಇಟ್ಕೊಂಡಿದ್ದೀರಾ? ವಾಟ್ಸಪ್ ಡಿ ಪಿ ಇಟ್ಕೊಂಡಿರ್ತಾರೆ. ನಾವು ಡಿ ಪಿ ಇಟ್ಕೋಬೇಕಾಗಿರೋದು ನಮ್ದು ಫಸ್ಟ್ ರ್ಯಾಂಕ್ ಬಂದ್ರೆ ಅದು ಡಿ ಪಿ ಇಟ್ಕೋಬೇಕು. ನಾವು ಹೊರಗಡೆ ಆಗಿರೋದು inner beauty, not outer beauty. Social media, mobile use ಮಾಡಿ. ಮೊಬೈಲಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ನೀವೇನು ಓದಬೇಕಂತಿದ್ದೀರಾ ಎಲ್ಲ ಮೊಬೈಲಿಂದಾನೇ ಓದ್ಬೋದು. ಏನು ಕೆಟ್ಟ ಕೆಡಬೇಕಂತಿದ್ದೀರಾ ಮೊಬೈಲಿಂದಾನೇ ಕೆಡ್ಬೋದು.
ಈಗ ಆಲ್ರೆಡಿ ಟ್ರಾಫಿಕ್ ಹೆಲ್ಮೆಟ್ ಬಗ್ಗೆ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಏನಂದ್ರೆ, ಈಗ ಪ್ರತಿಯೊಂದು ಮನೆಯಲ್ಲೂ ಸಿ ಸಿ ಕ್ಯಾಮ್ರಾ ಅಳವಡಿಸ್ಕೋಬೇಕು. ನೀವು ಹೋಗಿ ನಿಮ್ಮ ಪೇರೆಂಟ್ಸ್ಗೆ ಹೇಳ್ಬೇಕು, ಸಿ ಸಿ ಕ್ಯಾಮ್ರಾ ಇದ್ರೆ ಒಂದು ವಾಚ್ಮ್ಯಾನ್ ಇದ್ದಂಗೆ. ಸುತ್ತಮುತ್ತ ನಿಮಗೆ ಏನು ನಡೀತದೆ, ಏನು ಯಾರು ಬರ್ತಿದ್ದಾರೆ, ಯಾರು ಹೋಗ್ತಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಅಪರಿಚಿತರ ಜೊತೆ ಯಾವತ್ತೂ ಸ್ನೇಹ ಬೆಳೆಸಬಾರ್ದು. ನಿಮ್ಮ ಪೇರೆಂಟ್ಸ್ಗೂ ಹೇಳಬೇಕು, ಯಾರು ಸ್ಟ್ರೇಂಜರ್ಸ್ ಅಪರಿಚಿತರಿರ್ತಾರೋ ಅವರಿಗೆ ಸ್ನೇಹ ಬೆಳೆಸಬಾರ್ದು, ಅವನ ಮನೆ ಒಳಗೂ ಸಹ ಬಿಡಬಾರ್ದು. ಮೊಬೈಲಲ್ಲಿ ಅನ್ನೋನ್ ನಂಬರ್ಸ್ ಕಾಲ್ ಲಿಫ್ಟ್ ಮಾಡಬಾರ್ದು. ಎಷ್ಟು ಜನಕ್ಕೆ ಇಲ್ಲಿ ಕೂತಿರೋರಿಗೆ ಡಾಕ್ಟರ್ ಆಗ್ಬೇಕಂತಿದೆ? ಕೈ ಎತ್ತಿ. ಡೌನ್. ಎಷ್ಟು ಜನಕ್ಕೆ ಇಂಜಿನಿಯರ್ ಆಗ್ಬೇಕಂತಿದೆ? ಎಷ್ಟು ಜನಕ್ಕೆ ಪೊಲೀಸ್ ಆಗ್ಬೇಕಂತಿದೆ? ಅಷ್ಟು ಇಂಟ್ರೆಸ್ಟ್ ಇದೆ ಹಂಗಾದ್ರೆ. ಡೌನ್. ನೀವು ಹೇಳ್ತಿದ್ರಿ ಸುಮಾರು ಜನ ನಮಗೆ ಭಯ ಅಂತ. ಪೊಲೀಸರಂದ್ರೆ ಭಯ ಅಲ್ಲ, ಅಭಯ. ಪೊಲೀಸ್ ಅಂದ್ರೆ ಧೈರ್ಯ. ಅರ್ಥ ಮಾಡ್ಕೊಳ್ಳಿ. ಈಗ ಯಾರಾದ್ರೂ ಹೋಗ್ತಿರ್ತಾರೆ, ಅಯ್ಯೋ ಯಾರು ಬರ್ತಾರೇನೋ ಕಳ್ಳರು ಹಂಗೆ ಹಿಂಗೆ, ಪಾಪ ಕಷ್ಟದ ಭಯದಿಂದ ಹೋಗ್ತಿರ್ತಾರೆ. ಆವಾಗ ನಿಮ್ಮ ಕಾನ್ಸ್ಟೇಬಲ್ ಒಬ್ರು ಕಂಡ್ರೆ ಏನನ್ಸುತ್ತೆ ನಿಮಗೆ? ಧೈರ್ಯ ಇರುತ್ತೆ. ಅದಕ್ಕೆ ಪೊಲೀಸರನ್ನ ಯಾವತ್ತು ಕೆಲವೊಂದು ಸಿನಿಮಾಗಳಲ್ಲಿ ತೋರಿಸಿದಂಗೆ ಪೊಲೀಸರು ವಿಲನ್ಗಳಲ್ಲ, ಕೆಟ್ಟವರಲ್ಲ. ಶಿಷ್ಟ ರಕ್ಷಣ, ದುಷ್ಟ ಶಿಕ್ಷಣ, ಇದೇ ಪೊಲೀಸ್. ಒಳ್ಳೆಯವರೆಲ್ಲರಿಗೂ ಪೊಲೀಸರು ಒಳ್ಳೆಯವರು. ಹಂಗಂತೇಳಿ ಕಳ್ತನ ಮಾಡ್ತಾರೆ, ಹುಡುಗಿರಿಗೆ ಈವ್ ಟೀಸಿಂಗ್ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ, ಅಂಥವ್ರಿಗೆ ಕೆಟ್ಟವರು. ಅದಕ್ಕೆ be always police friend. ಪೊಲೀಸರ ಜೊತೆ ಸ್ನೇಹಶೀಲರಾಗಿರಿ. ನಿಮಗೆ ಏನೇ ಸಮಸ್ಯೆ ಇರಲಿ ಪೊಲೀಸರನ್ನು ಸಂಪರ್ಕಿಸಿ. ನಿಮ್ಮ ಪೇರೆಂಟ್ಸ್ಗೂ ಹೇಳಿ, ಪೊಲೀಸರು ಕೆಟ್ಟವರಲ್ಲ, ಪೊಲೀಸರು ನಮ್ಮ ಸಮಾಜಕ್ಕೆ ನಮಗೋಸ್ಕರ ಕಷ್ಟಪಡ್ತಿರೋ ವ್ಯಕ್ತಿಗಳು. ಪೊಲೀಸ್ ಠಾಣೆಗೆ ಏನಾದರೂ ನಿಮಗೆ ತೊಂದರೆ ಹೋಗಿದ್ದಲ್ಲಿ ಸಾಕಷ್ಟು ನಿಮಗೆ ಅವಕಾಶಗಳಿವೆ. ಯಾರು ಯಾವುದು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾದರೂ ಸಡನ್ ಆಗಿ ಹೋಗ್ತಿರ್ತೀರ, ಒಬ್ಬ ಕಳ್ಳ ಬರ್ತಾನೆ, ಯಾವ ನಂಬರ್ಗೆ ಫೋನ್ ಮಾಡ್ತೀರಿ ನೀವು? One one two, one one two ಹೇಳಿ, ಇನ್ನೊಂದ್ಸಲ ಹೇಳಿ. ಈಗ ಮನೆಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಮಿರರ್ ಇರುತ್ತಲ್ಲ, ಮಿರರ್ ಮುಂದೆ ತುಂಬಾ ಟೈಮು ಸ್ಪೆಂಡ್ ಮಾಡ್ತೀರಿ ನೀವು. ಆ ಮಿರರ್ ಮೇಲೆ ಒನ್ ಒನ್ ಟು ಅಂತ ಬರೀಬೇಕು. ಯಾರಿಗೆ ಏನೇ ಸಮಸ್ಯೆ ಬಂದರೂ ಸಹ ಒನ್ ಒನ್ ಟು ಕಾಲ್ ಮಾಡಬೇಕು.
ಯಾಕಂದರೆ ಸಮಸ್ಯೆ ಬಂದಾಗ ನಮಗೆ ಒನ್ ಒನ್ ಟು ಅಂತ ವೆಹಿಕಲ್ ಇರುತ್ತೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುತ್ತೆ. ಆ ಒನ್ ಒನ್ ಟೂಗೆ ಫೋನ್ ಮಾಡಿ ಸಹಕಾರ ನೀಡಬೇಕು. ನಂಬರ್ ಇದೆ, ಚೈಲ್ಡ್ ಹೆಲ್ಪ್ ಲೈನ್ ಅಂತ. ನಿಮ್ಗೇನಾದರೂ ಚಿಲ್ಡ್ರನ್ಗೆ ಏನಾದ್ರು ತೊಂದರೆ ಆದರೆ ಒಂದು ನಂಬರ್ ಇದೆ. ಯಾವ ನಂಬರ್ ಅದು? ಓ, ಇದು ಕರೆಕ್ಟಾಗಿ ಹೇಳ್ತಾರಲ್ಲ.
ಉಪನಗರ ಇವರು ತುಂಬ ನಮಗೆ ತುಂಬ ಸರಿಯಾಗಿ ತಿಳಿಸ್ಕೊಟ್ರು. ಅಪರಾಧ ಅಂದ್ರೆ ಯಾವುದು, ಯಾವ ರೀತಿ ಅಪರಾಧ ನಾವು ಮಾಡಬಾರದು, ಯಾಕೆ ಪೊಲೀಸ್ ಅಂದರೆ ಆರಕ್ಷಕರು ಅಂತೀವಿ ನಾವು, ಆರಕ್ಷಕರು ಅಂತೀವಿ. ಅದಕ್ಕೆ ನಮ್ಮನ್ನು ರಕ್ಷಣೆ ಮಾಡುವವರು, ಅವರ ನಮಗೆ ಸ್ನೇಹಿತರಾಗಿರ್ತಾರೆ ಅಂತ ವಿವರಣೆ ತಿಳಿಸಿದ್ದಾರೆ. ಅವರಿಗೆ ನಮ್ಮ ಸಮಿತಿ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಇವಾಗ ಅವರಿಗೆ.